ಅಯ್ಯೋ ಅಮ್ಮ, ಕೈ ಎಲ್ಲ ನೋಯ್ತಾ ಕುಂತದೆ ಕಣಮ್ಮ. ಅಯ್ಯೋ ನನಗೂ ಅಷ್ಟೇ ಕಣ್ಚಿನ್ನು. ಒಳ್ಳೆ ರೂಮ್ ಅದೇ, ಒಳ್ಳೆ ಮನೆ ಅದೇ ಅನ್ಬಿಟ್ಟು ಇದೇನು ಒಳ್ಳೆ ದವ್ವದ ಮನೆ ಅದಲ್ಲವ. ಮನೆ ನೋಡಿದ್ರೆ ಎದುರು ಕಾಯ್ತದೆ ಕಣ್ಚಿನ್ನು. ತನು ನನಗಂತೂ ಚಿತ್ರ ಹಿಂಸೆ ಆಯ್ತಾ ಕುಂತದೆ. ಓಸಿ ಪಾತ್ರೆ ತೊಳಸ್ನಿಲ್ಲ ಕಣವ. ನೋಡಿಲಿ ಕೈಯ ಎಲ್ಲ ಕೊರ್ದೋದ ಉಜ್ಜಿ ಉಜ್ಜಿ ಉಜ್ಜಿ. ನನಗೇನು ಆರಾಮಾಗಿದ್ನ? ಈ ಮೂವರು ಸೇರಕ್ಕಿ ರುಬ್ಬೇಕು ಅಂದ್ರೆ ಕಮ್ಮಿ ಅಮ್ಮ. ಅದು ಬೇರೆ ಗಳಿಗಳಿಗೂ ಫೋನ್ ಮಾಡಿ ಕರೀತಾರೆ. ಒಂದ್ಸತಿ ಕೂತ್ಕೊಂಡು ರುಬ್ಬಿ ಅಂದ್ರೆ ತಗೊಂಡು ಗಂಟೆ ಟೈಮಲ್ಲಿ ರುಬ್ಬಿ ಸಾಕ್ಬೋದು. ಅಲ್ಲಿ ಒಂದು ದೋಸೆ ಬಂದ್ರು ಫೋನ್ ಮಾಡಿ ಕರೀತಾರೆ. ಅಯ್ಯೋ ಯಾವ ಮುಂಡೆಗಾದ್ರೂ ಹೋಗು, ಅಲ್ಲೇ ರುಬ್ಬೇಕು, ಅಲ್ಲೇ ಇದು ಮಾಡಬೇಕು, ಸಾಕಾದಂಗೆ ಆಗ್ಬಿಟ್ಟದೆ ನನಗಂತುವೆ. ತನು ಯಾವ್ದೋ ಫೋನ್ ಬರ್ತದೆ ನೋಡವ. ಅಯ್ಯೋ ಹೋಗಮ್ಮ, ಯಾವ ಫೋನಾರು ಬರ್ಲಿ ಏನಾರು ಬರ್ಲಿ, ನನಗೆ ಆಯ್ಕಿಲ್ಲ ಕತೆ. ನನಗೆ ಯಾವ ಮುಂಡೆ ಸತ್ತಳು ಆಯ್ಕಿಲ್ಲ ಆಯ್ಕಿಲ್ಲ ನನಗಂತುವೆ. ನನಗಂತೂ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಅಯ್ಯೋ ಹಂಗಂದ್ರ ಅದವ ಫೋನ್ ಎತ್ತು ಅದು ಬೇರೆ ಗಾಚಾರ ಕೆಲ್ಸದಿಂದ ತೆಗ್ದು ಗಿಗ್ದು ಹಾಕ್ಬಿಟ್ಟರು. ಕೆಲ್ಸದಿಂದ ತೆಗ್ದು ಹಾಕೋದಂದ್ರೆ ಏನು ಊರು ಕಳ್ಸಕ್ಕಿಲ್ಲ, ಜೈಲು ಕಳಿಸ್ತಾರೆ, ಆಮೇಲೆ ಜೈಲ್ಗೆ ಹೋಗ್ಬೇಕಾಯ್ತದೆ. ಅಮ್ಮ ಏನ್ ನಾವು ಅಗ್ರಿಮೆಂಟ್ ಸೈನ್ ಹಾಕ್ಬಿಡ್ದಾಗಿತ್ತು ಕಣಮ್ಮ. ನಿಜವಾಗ್ಲೂ ಅಗ್ರಿಮೆಂಟ್ ಸೈನ್ ಹಾಕ್ಬಿಟ್ಟು ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ಟ ನಾವು.
ಲಾ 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 ಲಾ.
ಎತ್ತು ತನು ಎತ್ತು ಏನ್ ಮಾಡಿಯೇ? ಎತ್ತ ಫೋನ. ಅಯ್ಯೋ ಸುಮ್ನಿರಮ್ಮ, ತಿರ್ಗ ಎಲ್ಲ ಅಕ್ಕಿ ರುಬ್ಬ ಕರಿತಾ ಇರ್ಬೋದು ಕತೆ. ಯಾರು ರುಬ್ಬಿ ರುಬ್ಬಿ ಕೈ ಕಾಲ ನೋವು ಓದ್ಕೊಂಡಂಗಾಗವ್ ನನ್ಗಂತುವೆ. ಆಯ್ಕಿಲ್ಲ ಕಣಮ್ಮ ನನ್ಗೆ. ಹಂಗಂದ್ರೆ ಅದದ ನೀನ್ ಸರಿ ಬಿಡು, ಎತ್ಬಿಟ್ಟು ಮಾತಾಡೋದೇನು ಅಲ್ಲ.
ಯಾರಮ್ಮ ಬರಮ್ಮ ಇಲ್ಲಿ, ಅಕ್ಕಿ ರುಬ್ಬೇಕು. ಎಷ್ಟೊತ್ತಿಂದ ಫೋನ್ ಮಾಡೋದು, ಎಷ್ಟೊತ್ತಿಂದ ಮಾಡ್ತಾ ಇದ್ದೀನಿ. ಫೋನ್ ಎತ್ತಿ ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಗೊತ್ತಾಗಲ್ವಮ್ಮ? ಏನು ಬೆಚ್ಚಗೋಗಿ ಮಲ್ಕೊಂಡಿದ್ಯಾ ನೀನು? ಸ್ವಲ್ಪ ಏನಾದ್ರೂ ಬುದ್ಧಿ ಏನಾದ್ರು ಇರ್ಬೇಕು ನಿನಗೆ.
ಅಯ್ಯೋ ಆಂಟಿ, ಇವಾಗಲ್ವ ನಾನು ಬಂದಿದ್ದು, ಇನ್ನು ಬಂದು ಕುಂತಿಲ್ಲ, ಮನೆ ಕಳಕ್ ಬೇರೆ ಹೋಗಿದ್ನಾ.
ನಿಮಗೆ ಈ ಥರ ಎಲ್ಲ ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. ನಿಮಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸ್ಬೇಕು, ಅವಾಗಲೇ ಬುದ್ಧಿ ಬರೋದು.
ಅಯ್ಯೋ ಬೇಡ ಸುಮ್ನಿರಿ, ಅಂತ ದೊಡ್ಡ ದೊಡ್ಡ ಕಾರ್ಯ ಕೈ ಹಾಕ್ಬೇಡಿ, ಬರ್ತೀನಿ ಕತೆ ಸುಮ್ನಿರಿ. ಒಂದ್ಗಳು ಸುಸ್ತಾಯ್ತಿತ್ತು, ಅದಕ್ಕೆ ಒಂದ್ಗಳು ಕುತ್ಕೊಳ್ಳೋದು ಅನ್ಕ ಬಂದೆ ನಾನು. ಹಸಿ ಬಿಸಿ ಬಾಣ್ತಿ ಹೆರಿಗೆ ಒಂದು ತಿಂಗಳಾಗದೆ. ಈ ಪಾಟಿ ಕೆಲಸ ಮಾಡಿಸಿದ್ರೆ ನನ್ನ ಆರೋಗ್ಯದ ಗತಿ ಏನು ಆಯ್ತು.
ಏನಮ್ಮ ಏನು ತೂಗಿ ಅಂತ ಇದೆಯಾ? ಏನು ಸಮಾಚಾರ? ಏನು ತಿಕ್ಕಾಕೊಬ್ಬ ನಿನಗೆ? ಜಾಸ್ತಿ ಓವರಾಗಿ ಆಡಿದ್ರೆ ನಿನಗೆ ಸುಮ್ಮನೆ ಬಿಡ್ತೀವಿ ಅಂತ ಅನ್ಕೋಬೇಡ ನೀನು. ಸ್ಟೋಪೇಡ್.
ಹಂಗಲ್ಲ ಆಂಟಿ, ತಪ್ಪು ತಿಳ್ಕೊಬೇಡಿ. ನನಗೆ ನಿಜವಾಗ್ಲೂ ಹಸಿ ಬಿಸಿ ಬಾಣ್ತಿ. ನಾನು ನನ್ನ ಮಕ್ಕಳು ಬಿಟ್ಬಿಟ್ಟು ಬಂದಿರೋದು ಅಂತ ನಿಮ್ಗೆ ಗೊತ್ತಿಲ್ವಾ? ಹೇಳೋದೇ ನಾನು ಎಲ್ಲನೂ. ಹಸಿ ಬಿಸಿ ಬಾಣ್ತಿ ನಾನು. ಈ ಸಮಯದಲ್ಲಿ ಅತಿ ಕೆಲಸ ಮಾಡಿದ್ರು ಆಯ್ಕಿಲ್ಲ ಅಂತವ.
ಕೆಲಸ ಸೇರೋಕ್ಕಿಂತ ಮುಂಚೆ ಹೇಳ್ಬೇಕಾಗಿತ್ತು ನೀನು ಈ ಮಾತನ್ನ. ನಿನ್ನ ಮನೆ ಕೆಲಸಕ್ಕೆ ಸೇರ್ಸ್ಕೊತಿರ್ಲಿಲ್ಲ. ಬಳ್ಳಿ ಥರ ಸುಮ್ಮನೆ ಇದ್ಬಿಟ್ಟು ಇವತ್ತು ಹೇಳ್ಬಿಟ್ರೆ ನಾವು ಕೇಳ್ಬಿಡ್ಬೇಕಾ? ಅವೆಲ್ಲ ಹೇಳ್ದೆ ಬೇಡ ನೀನು. ನಿನ್ನ ರೀಸನ್ಸ್ ಎಲ್ಲ ಯಾರು ಕೇಳ್ತಾ ಕುತ್ಕೋತಾರೆ? ನಮಗೆ ಹಣೆ ಬರ ಬಂದಿದ್ಯಾ ರೀಸನ್ ಕೇಳ್ಕೊಂಡು ಕುತ್ಕೊಳ್ಳೋಕೆ? ನೀನು ಹುಚ್ಚ, ನಮಗೆ ನಮ್ಗೆ ಗೊತ್ತಾಗಲ್ವ ನಮಗೆ? ನಿನ್ನ ಸುಳ್ಳು ನಿನ್ನ ನಾಟಕ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಒಂದು ತಿಂಗಳು ಮಕ್ಕಳಾಗಿದ್ರೆ ಹೆಂಗ್ ಬಿಟ್ಬಿಟ್ಟು ಬರ್ತಿದ್ದೆ ನೀನು? ಕೆಲಸ ಮಾಡ್ಬೇಕಂತ ಸುಳ್ಳು ಹೇಳ್ತಾ ಇದೀಯ ನೀನು?
ಹಂಗಲ್ಲ ಆಂಟಿ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಬಾ ಇಲ್ಲಿ. ಎರಡು ದೋಸೆಗೆ ಆರ್ಡ್ರ್ ಬಂದಿದೆ, ರುಬ್ ಕೊಟ್ಬಿಟ್ಟು ಹೋಗುವೆ.
ಅಯ್ಯೋ ಒಂದೇ ಸತಿ ರುಬ್ಬರು ಏನದದು?
ಅದು ಏನ್ ಕತೆ ಕಣೆ?
ನೋಡು, ಅದು ನಮ್ಮ ಹೋಟೆಲ್ ಸ್ಪೆಷಲ್ ಇನ್ಸ್ಟೆಂಟ್ ದೋಸೆ ಅಂತ. ಆ ಗಂಟೆಲಿ ಆಡಿಸ್ಬೇಕು, ಅದೇ ತಕ್ಷಣ ಮಾಡಬೇಕು. ಅದು ನಮ್ಮ ಹೋಟೆಲ್ ಸ್ಪೆಷಲ್ಲು. ಅದಕ್ಕೆ ಇಷ್ಟೆಲ್ಲ ಕ್ರೌಡ್ ಜಾಸ್ತಿ ಆಗಿರೋದು ಗೊತ್ತಾ? ತಿಂದು ತಿಂದು.
ಅಯ್ಯೋ, ಏನ್ ಗಮನಾಗಿರ್ತದೆ ಏನೋ. ಒಟ್ಟಿಗೆ ನನ್ನ ಸಾಯಿಸಾಗಂಡು ನಿಮ್ ಸಮಾಧಾನ ಇಲ್ಲ ಅನ್ಸ್ತದೆ.
ಇವಾಗ ಏನು ಇವಾಗ ಬರ್ತೀಯ ಜೈಲ್ಗೆ ಹೋಗ್ತೀಯಾ?
ಬರ್ತೀನಿ ರೀ. ಅಕ್ಕ, ಯಾರು ನೀವು?
ಏ ನಾನಾ ಆಗ್ಲಿ, ನಾನು ಇಲ್ಲೇ ಇರೋದು ಕಣವೇ, ನೋಡ್ನಿಲ್ವಾ?
ಹಾ, ನೋಡ್ನಿಲ್ವ? ನೀವಿದ್ರ ತಾನ ನೋಡಕ್ಕೆ.
ಒಳಗೆ ಕೂತಿದ್ನಲ್ಲ ಅಲ್ಲಿ ಅಡುಗೆ ಮನೆ ಸ್ವಲ್ಪ ಮೇಲೆ ಮೇಗು ಸ್ವಲ್ಪ ಅಲ್ಲಿ.
ಆ ಮೇಗು ಸ್ವಲ್ಪ ಕುಂತಿದ್ರಿ, ಅಲ್ಲಿ ಯಾಕಕ್ಕ ಕುಂತಿದ್ರಿ? ನನ್ಗೆ ಗೊತ್ತು ಬಿಡಿ ನೀವ್ ಯಾಕೆ ಕುಂತಿದ್ರಿ ಅನ್ಬಿಟ್ಟು. ಅಲ್ಲಿ ಮೇಗು ಸ್ವಲ್ಪ ಕುತ್ಕೊಂಡ್ರೆ ಕಂಡು ಬರಕಿಲ್ಲ, ಕರ್ಕೊಂಡು ಕೆಲಸ ಮಾಡ್ಸಕ್ಕಿಲ್ಲ ಅನ್ಬಿಡ್ತಾನೆ. ಎಷ್ಟು ವರ್ಷದಿಂದ ಸೇರ್ಕೊಂಡಿದ್ದೀರಿ?
ನಾನು ಬಂದು ಭಾಳ ದಿವಸ ಆಯಿತು, ಮೂವತ್ತು ವರ್ಷ ಆಯ್ತು ಕಣವೇ. ಬಂದು ಮೂವತ್ತು ವರ್ಷ ನಾನು ಇಲ್ಲೇ ಇರೋದು.
ಅಯ್ಯೋ, ಮೂವತ್ತು ವರ್ಷದ ಹೆಂಗ್ ಕೆಲಸ ಮಾಡ್ತಾ ಇದ್ದೀರಕ್ಕ?
ಈಗ ಯಾವ ಕೆಲಸ ಯಾವ ಕೆಲಸನೂ ಇಲ್ಲ, ಏನೂ ಇಲ್ಲ.
ಹಾ, ಮತ್ತೆ ಪುಕ್ಸಟೆ ಸಂಬಳ ಕೊಟ್ಟಿಸ್ಕೊಂಡಿದ್ದಾರ?
ಅಯ್ಯೋ, ನಾನು ಯಾವ ಸಂಬಳನೂ ಕೇಳಕ್ಕಿಲ್ಲ, ಏನೂ ಇಲ್ಲ, ಸುಮ್ಮನೆ ಇರೋದು ಅಷ್ಟೇ.
ಹಂಗಲ್ಲ ಕನಕ, ಊಟಕ್ಕೆ ಬಟ್ಟೆ ಬರೆಗೆಲ್ಲ ಹೆಂಗ್ ಮಾಡ್ಕೊಂಡಿರಿ?
ಹೇ, ನನಗೇನು ಮಾಡಕ್ಕೆ ಈಗ ಇಕ್ಕಿಲ್ವಾ, ಇದೊಂದೇ ಜೊತೆ ಬಟ್ಟೆ ಸಾಕು.
ಅಲ್ಲ ಕನಕ, ನೀರು ಇಕ್ಕಣಗ ಬಟ್ಟೆ ಚೇಂಜ್ ಮಾಡಕ್ಕಿಲ್ವಾ?
ಆ ಅಯ್ಯೋ, ಏನು ಮಾಡಕ್ಕೆ, ನಾನು ಯಾವ ಸ್ನಾನ ಮಾಡಕ್ಕಿಲ್ಲ, ಏನೂ ಇಲ್ಲ. ಆರೆ ಸ್ನಾನ ಮಾಡಿ ಹದಿನೈದು ವರ್ಷ ಆಯಿತು.
ಹಾ, ಹದಿನೈದು ವರ್ಷ ಆಯ್ತು, ಮತ್ತೆ ಕೊಳೆದಂಗ್ ಕಣಕಿಲ್ಲ?
ಅಯ್ಯೋ ಹಂಗೆಯ ದಯ್ಯಗಳು ಕೊಳದ ಕಂಡವ.
ಹಾ, ದಯ್ಯವ್ವ, ಅವ್ವ, ಒಂಟೋಗು ಒಂಟೋಗು ನಾನು ಬಿಟ್ಬಿಟ್ಟು. ಅಯ್ಯಪ್ಪ, ಸಾಕಾಗೋಯ್ತು ರುಬ್ಬತ್ಕೆ. ಅದಕ್ಕಮ್ಮ ಅದಕ್ಕಂಗ ಆಡ್ತಾ ಇದ್ದೀ? ಅವ್ವ ತಾಯಿ, ದೇವ್ನ ನೋಡ್ದ? ಯಾವ ದೇವನ? ಸುಮ್ನಿರವ, ನನ್ಗೆ ಇಲ್ಲಿ ಬೇಜಾರ ಕುಂತದ, ಏನೇನೋ ಮಾತಾಡ್ಬೇಡ. ಅಯ್ಯೋ, ನಿನ್ ದಡ ಬಾಯಲ್ಲಿ ಮುನ್ನಾಕ ನಿಜನೇ ಹೇಳ್ತಾ ಇರೋದು, ನಾನೇ ಸುಳ್ಳು ಹೇಳ್ತಾ ಇದ್ದೇನೆ? ನಾನು ನಿಜನೇ ಹೇಳ್ತಾ ಇರೋದು ಕಲೆ. ಏನ್ ನಿಜ ಹೇಳಿ? ಸುಮ್ನಿರು ನೀನು, ಸುಮ್ನೆ ಒಳಗೆ ಕುಡ್ಕಿ ಹಂಗೆ ಏನೇನೋ ಮಾತಾಡ್ಬೇಡ. ಅಯ್ಯೋ, ನಿನ್ ದಡ ಬಾಯಲ್ಲಿ ಮುನ್ನಾಕ ಇರೋದು ಹೇಳೋದು ಹಿಂಗೆ ನಿನ್ಗೆ? ಇರೋದನ್ನೇ ಮಾತಾಡ್ತಾ ಇರೋದು ನಾನು. ಅಮ್ಮ, ಸುಮ್ನೆ ಕುತ್ಕೊಂಡು ನೀನು, ಕತೆ ಇರೋದು ಮಾತಾಡ್ತೀಯ ಕಣ ನೀನು. ಏನ್ ಬುದ್ಧಿ ಇಲ್ವಮ್ಮ ನಿನ್ಗೆ? ಸುಮ್ಮನೆ ಇಲ್ದೋದೇನ ಮಾತಾಡ್ತೀಯ? ನಾನು ಈಗ ಇಲ್ಲಿ ಈಗ ಬಂದಿದ್ದು ನಾನು, ಏನೋ ನಾನು ಕದ ತೊಟ್ಟದ್ನಲ್ಲ, ಅದು ಕೇಳಿಸ್ಕೊಂಡಿರೋ ದೆವ್ವ ಅನ್ಕೊಂಡಿರ್ಬೇಕು ನೀನು. ಹಂಗೆಲ್ಲ ಸುಮ್ಮನೆ ಇಲ್ದೋದನ್ನ ಇದು ಮಾತಾಡ್ಬೇಡ ನೀನು. ಅಯ್ಯೋ ದೇವ್ರಣೆಗೂ ಕನ್ನವ, ಇಷ್ಟು ಕಂಟ ಇಲ್ಲೇ ಕೂತಿತ್ತು, ಪಣ್ಣು ಮಾಯ ಆಗೋಯ್ತು. ಯಾವ್ಯಾವ್ದೋ ಟೆನ್ಷನಲ್ಲಿ ಇದ್ದೀರಾ, ಗಾಬರಿಯಾಗಿ ಅದಕ್ಕೆ ಕತೆ ಸುಮ್ಮನಿರು, ಒಳ್ಳೆ ಆಡ್ಬೇಡ ನೀನು. ನಾನೇ ಸುಳ್ಳು ಹೇಳನೆ? ದೇವ್ರಣೆಗೂ ಕಲೆ, ದೇವ್ರಣೆಗೂ ಸುಳ್ಳು ಹೇಳಕ್ಕಿಲ್ಲ, ನಾನು ನಿಜನೇ ಹೇಳೋದು. ದೇವ್ರಣೆ ಇಲ್ಲೇ ಕೂತ್ಕೊಂಡು ಪಕ್ಕದಲ್ಲಿ ಮಾತಾಡ್ತಿತ್ತು ಕಂತನು, ಯಾಕೆ ಅರ್ಥ ಮಾಡ್ಕೊಳಕ್ಕಿಲ್ಲ ನೀನು? ಇರೋದು ಹೇಳೋದು ಹಿಂಗೆ ನಿನ್ಗೆ, ನಿನ್ನ ನಂಬಕ್ಕಿಲ್ಲ ನನ್ನ. ಏನಿರೋದು ಹೇಳಿಯ ನೀನು? ಸುಮ್ಮನೆ ಇರಮ್ಮ ನೀನು. ಈಗಲೇ ನನಗೆ ಬೇಜಾರ ಕುಂತದೆ, ಅದ್ರ ಮಧ್ಯದಲ್ಲಿ ಏನೇನೋ ಹೇಳಿ ಇನ್ನೂ ತಲೆ ಕೆಡಿಸ್ಬೇಡ ನೀನು. ಯಾವ ದವ್ವನಿಲ್ಲ ಭೂತನಿಲ್ಲ. ಸರಿ ಬಿಡು ನೀನುವೇ. ಅವ್ವ, ಒಳ್ಳೆ ಎಲ್ಲೆಲ್ಗೋ ಬಂದು ಸೇರ್ಕೊಂಡಂಗೆ ಆಯ್ತಲ್ಲ ತನು, ಏನು ಮಾಡತ್ತನು? ಏನು ಮಾಡಂಗಿಲ್ಲ, ನನಗಂತೂ ಸುಸ್ತಾಗ್ಬಿಟ್ಟದೆ ಕಣಮ್ಮ. ಅಕ್ಕಿ ಆಡಿಸಿ ಆಡಿಸಿ. ಅಲ್ಲ, ಇವತ್ತಿನ ಕಲ್ಲಿಂಗಾಲದಲ್ಲಿ ಎಲ್ಲವ ಮಿಕ್ಸಿಲಿ ಆಡಿಸ್ತಾರೆ, ಗ್ರೈಂಡರ್ ಆಡಿಸ್ತಾರೆ. ಈ ಅಮ್ಮ ಏನು ಹಿಂಗೆ ಅಲ್ಗರಡು ಒಂದೇ ಸತಿ ಆಡ್ಸ್ ಮಡಿಕೊಂಡಿರ್ಬೇಕಾರೆ ಒಂದು ಕುತ್ಕೊಂಡು ಒಂದು ಎರಡು ಗಂಟೆ ಮೂರು ಗಂಟೆ ಟೈಮ್ ಆಡ್ಸ್ಬಿಟ್ಟು ಬರ್ಬೋದು.
ಇವ್ ಕೇಳ್ ಕೇಳ್ದಂಗೆ ಅದೇ ತಕ್ಷಣ ಆಡ್ಸ್ಕೊಡ್ಬೇಕು ಅಂತ ಹೇಳೋದು ಹೆಂಗೆ ಹಿಂಗೆ ಆದ್ರೆ ಹೆಂಗ್ ಮಾಡೋದಮ್ಮ? ಅವ್ವ, ಅದೆಂಗಾರ ಅಲ್ಲಿ ಅದೇ ದೆವ್ವದಿಂದ ಹೆಂಗ್ ಬಚಾವಾಗೋದು? ಅವ್ವ, ಏನ್ ಮಾಡೋದಂತಾನೆ ಗೊತ್ತಾಯ್ತಾ ಇಲ್ಲ. ಏ, ಸುಮ್ನಿರು ನೀನು. ಸುಮ್ಮನೆ ಇಲ್ದವ್ದಾರ ಕಲ್ಪನೆ ಮಾಡ್ಕೊಳ್ಳೋದು ಜಾಸ್ತಿ ನೀನು. ಯಾವ್ಯಾವ್ದೋ ಟೆನ್ಷನ್ ಅಲ್ಲಿ ಏನೇನೋ ಯತ್ನೆ ಮಾಡಿ ಹಂಗೆ ಇದು ಮಾಡಿದ್ದಿ ಕತ್. ಸುಮ್ಮನಿರ ಮಾತಾಡ, ಏನಿಲ್ಲ. ಸುಮ್ಮನೆ ಇಲ್ದವ್ದನ್ನ ನೀನೇ ಕಲ್ಪನೆ ಮಾಡ್ಕತಿ ಹಂಗೆ. ಅಯ್ಯೋ, ನಾನು ಕಲ್ಪನೆ ಮಾಡ್ಕಣ್ಣ? ಅಯ್ಯೋ, ನಾನು ಕಣ್ಣಾರ ನೋಡಿರೋದು ಕೇಳ್ತಾ ಇರೋದು. ಇಷ್ಟ ಗಂಟ ನನ್ನ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡ್ತಿತ್ತು. ನೀನ್ ಬರೋದು ನೋಡ್ಬಿಟ್ಟು ಬಾಯ ಆಗಿದ್ದು ಗೊತ್ತಾ? ಅಯ್ಯೋ ಶಿವನೇ ಭಗವಂತ, ನನ್ಗಂತೂ ಹೆದರಿಕೆ ಆಯ್ತದೆ. ಹ್ಮ್, ತನು ಹೆಂಗೋ ಮಾಡೋದೀಗ? ಅಮ್ಮ, ಸುಮ್ಮನೆ ಇರು ನೀನು. ನೀನು ಎದುರ್ಕೊಳ್ಳೋದಲ್ಲ, ನನಗೂ ಎದುರಿಸ್ಬೇಡ ನೀನು. ನೀನು ಏನು ನೋಡ್ದೋ ಏನೋ, ಸುಮ್ಮನೆ ಒಳ್ಳೆ ಹೆಂಗ್ ಆಡ್ತೀಯ ನೋಡು. ಇಲ್ಲ ತನು, ಅರ್ಥ ಮಾಡ್ಕೊತಾನು, ನನ್ನ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡ್ತು. ಈ ಕಲಿಂಗಾಲದಲ್ಲಿ ಅದ್ದೆ ಹೋಗಿ ಅವೆಲ್ಲ ಸುಳ್ಳು. ಸುಮ್ಮನೆ ನೀನು ಅವೆಲ್ಲ ಕಲ್ಪನೆ ಮಾಡ್ಕೊಂಡು ಇದು ಮಾಡ್ಕೋಬೇಡ ನೀನು, ಟೆನ್ಷನ್ ತಗೋಬೇಡ, ಸುಮ್ಮನಿರಮ್ಮ ನೀನು. ಯಾಕೆ ಹಿಂಗ್ ಅಡಿಯ ನೀನು? ಅಯ್ಯೋ ಇಲ್ಲಕಂತನು, ನಿಜಕ್ಕಂತನು ಹೇಳ್ತಿರೋದು ನಾನು, ಅರ್ಥ ಮಾಡ್ಕೊತಾನು ನೀನು, ಹಿಂಗ ಆಡ್ತಿರತ್ತನು ನೀನು. ಅಮ್ಮ, ಒಂದ್ಗಳಿಗೆ ಮನೆ ಕಬೇಕು, ನನ್ಗೆ ಆಯ್ತಿಲ್ಲ ಜೀವಕ್ಕೆ. ಸುಮ್ಮನಿರು ನೀನು, ನಾನು ತಲೆ ತಿನ್ಬೇಡ ನೀನು. ಈಗಲೇ ಟೆನ್ಷನ್ ಆಗದು ನನಗೆ. ಯಾಕೆ ತನು, ನನ್ನ ಹೇಳೋರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ನೀನು? ಸರಿ ಬಿಡು, ನೀನುವೇ ಏನು ಅರ್ಥ ಮಾಡ್ಕೊಂಡವ್ರು ಹೋಗಮ್ಮ ಸುಮ್ಮನೆ, ನಾನು ತಲೆ ತಿನ್ಬೇಡ. ಆಯ್ತು, ಏನು ನಮ್ಮ ಅಮ್ಮಗೊಂಚೂರು ಬುದ್ಧಿನೇ ಇಲ್ಲ, ಏನು ಮಾಡ್ಬೇಕು ಅಂತನೂ ಗೊತ್ತಾಗಕ್ಕಿಲ್ಲ, ಸುಮ್ಮನೆ ತಲೆ ತಿಂತಾಳೆ. ಅಯ್ಯೋ, ಬಾಯಿ ಮುಣ್ಣಾಕ ಇದು ಯಾಕವ ಎಣ್ಣ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.